ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು ಆದರದಿ ಕೇಳುವುದು. ಈ ಪಿತೃಪಕ್ಷದ ಸಂದರ್ಭದೊಳಗೆ ನಡೆಯುತ್ತಿರುವ ಒಂದು ಜ್ಞಾನ ಕಾರ್ಯದೊಳಗೆ ಶ್ರೀ ಜಗನ್ನಾಥದಾಸ ರಚಿಸಿರುವಂಥ ಹರಿಕಥಾಮೃತ ಸಾರದಲ್ಲಿ ಬಂದಿರುವ ಹದಿನಾಲ್ಕನೇ ಸಂಧಿ ಪಿತೃಗಣ ಸಂಧಿಯ ಒಂದು ನುಡಿಗಳ ಅರ್ಥಾನುಸಂಧಾನ ಮಾಲಿಕೆ ಒಳಗೆ ಇದುವರೆಗೆ ನಾವು ಇಪ್ಪತ್ನಾಲ್ಕು ನುಡಿಗಳ ತನಕ ಅರ್ಥ ಚಿಂತನೆಯನ್ನು ಮಾಡಿದ್ವಿ. ಇವತ್ತಿನ ದಿವಸ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ನುಡಿ ಒಳಗೆ ನಮಗೆ ಏನು ತಿಳಿಸ್ಕೊಡ್ತಾರೆ ಜಗನ್ನಾಥದಾಸರು, ಯಾವ ಒಂದು ಮಹತ್ವವಾದ ತತ್ವ ಪ್ರಮೇಯಗಳನ್ನು ತಿಳಿಸಿಕೊಡ್ತಾರ ಅನ್ನೋದ್ರ ಬಗ್ಗೆ ಒಂದು ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣಂತ. ಇಪ್ಪತ್ತೈದನೇ ನುಡಿ ಒಳಗೆ ಅಂದ್ರೆ ಇಪ್ಪತ್ತೈದನೇ ನುಡಿ ಅಂದ್ರೆ ಏನದ, ಹಿಂದಿನ ಎರಡು ನುಡಿಗಳು ಏನು ಹೇಳಿದ್ರ ನಮಗೆ ಪಂಚಭೇದಗಳು ಮತ್ತು ಎರಡು ವಿಧವಾದ ಜೀವರಾಶಿಗಳು, ಕ್ಷರ ಅಕ್ಷರ ಲಿಂಗ ವಿಲಿಂಗ ಸಲಿಂಗ ಸೃಜಾಸೃಜ, ಹಿಂಗೆ ಇದನ್ನೇ ಈ ಇಪ್ಪತ್ತೈದು ನುಡಿ ಒಳಗೆ ಇದನ್ನು ಮುಂದುವರೆಸ್ತಾ ಈ ರಹಸ್ಯವನ್ನು ನೀವು ಅಜ್ಞಾನಿಗಳಿಗೆ ತಿಳಿಸಬೇಡ್ರಿ ಅಂತಿಕೊಂಡು ಅದನ್ನೇ ಇಲ್ಲಿ ಒಂದು ಮುಂದುವರೆದಂಥ ಒಂದು ನುಡಿ ಇದೆ ಇಪ್ಪತ್ತೈದನೇ ನುಡಿ ಒಳಗೆ. ಅದು ನೋಡೋಣ ಅಂತದನ್ನ. ಆದಿಯಲ್ಲಿ ಕ್ಷರಾಕ್ಷರಾಖ್ಯದ್ವೇದ ಅಕ್ಷರದಳು ರಮಾ ಮಧುಸೂದನರು ಕ್ಷರಗಳು ಪ್ರಕೃತಿ ಪ್ರಣವ ಕಾಲಗಳು ವೇದ ಮುಖ್ಯ ತೃಣಾಂತ ಜೀವರ ಭೇದಗಳ ನರಿತಿ ರಹಸ್ಯವ ಬೋಧಿಸದೆ ಮಂದರಿಗೆ ಸರ್ವತ್ರದಲ್ಲಿ ಚಿಂತಿಪುದು. ಹೇಳ್ತಾರ ಅವ್ರು. ಆದಿಯಲ್ಲಿ ಅಂತಂದ್ರೆ ಈಗ ಪೂರ್ವದಲ್ಲಿ ಹೇಳಿದಂಗೆ ಅಂತಿಕೊಂಡು ಹಂಗೂ ನಾವು ಅರ್ಥ ಮಾಡ್ಕೋಬೋದು. ಅಥವಾ ಮೊದಲಿನಿಂದ ಬಂದಿರತಕ್ಕಂಥದ್ದೊಂದು ಏನಂತಂದ್ರೆ ಆದಿಯಲ್ಲಿ ಕ್ಷರಾಕ್ಷರ ಆಖ್ಯದ್ವೇದ, ಕ್ಷರ ಮತ್ತು ಅಕ್ಷರ ಎಂಬ ಹೆಸರಿನ, ಆಖ್ಯ ಎಂಬ ಹೆಸರಿನ, ದ್ವೇದ ಅಂದ್ರೆ ಎರಡು, ಅಂದ್ರೆ ಕ್ಷರ ಮತ್ತು ಅಕ್ಷರ ಅಂತ ಎರಡು ವಿಧವಾದ ಜೀವರಾಶಿಗಳು. ಅದರೊಳಗೆ ಅಕ್ಷರ ಪುರುಷರು ಅಂತಂದ್ರೆ ರಮಾ ಮಧುಸೂದನರು ಅಂತಿಕೊಂಡು ಹೇಳಿದರು. ಅಂದ್ರೆ ಮಹಾಲಕ್ಷ್ಮಿ ಮತ್ತು ಭಗವಂತ ಶ್ರೀಹರಿನಾರಾಯಣ ಇವರು ದೇಹ ನಾಶವನ್ನು ಹೊಂದದೇ ಇರತಕ್ಕಂಥ ಅಕ್ಷರ ಪುರುಷರು ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಮುಂದೆ ವೇದ ಮುಖ್ಯ ತೃಣಾಂತ ಜೀವರ ಅಂದ್ರೆ ವೇದ ಅಂತಂದ್ರೆ ವೇದ ಅಂತಂದ್ರೆ ಬ್ರಹ್ಮದೇವರು, ಬ್ರಹ್ಮದೇವರಿಗೆ ವೇದ ಅಂತಿಕೊಂಡು ಕರೀತಾರೆ. ಅಂದ್ರೆ ಬ್ರಹ್ಮದೇವರು ಹಿಡ್ಕೊಂಡು ತೃಣಜೀವರ ಪರ್ಯಂತ ಎಲ್ಲ ಜೀವರಾಶಿಗಳು ಕೂಡ ಏನದ ಕ್ಷರ ಪುರುಷರು, ಅವರಿಗೆ ದೇಹ ನಾಶ ಇರ್ತದ ಅಂತಿಕೊಂಡು ಹೇಳ್ತಾರ. ಹಿಂಗ ಕ್ಷರ ಮತ್ತು ಅಕ್ಷರ ಪುರುಷರಾಗಿರ್ತಕ್ಕಂಥ ಈ ಒಂದು ಎರಡು ಜೀವರಾಶಿಗಳು. ಆಮೇಲೆ ಭೇದಗಳ ನರಿತಿ ರಹಸ್ಯವ ಬೋಧಿಸದೆ ಮಂದರಿಗೆ, ಹಿಂಗೆ ಇವೇನ ಎಲ್ಲ ಭೇದಗಳವ, ಪಂಚಭೇದಗಳನ್ನು ಹೇಳಿದ್ರು, ಪೂರ್ವದೊಳಗೆ ಹೇಳಿದ್ರಲ್ಲೇ ಜೀವ ಜೀವ ಭೇದ, ಜಡ ಜಡ ಭೇದ, ಜೀವ ಈಶ ಭೇದ, ಜಡ ಈಶ ಭೇದ ಅಂತಿಕೊಂಡು ಏನು ಐದು ವಿಧವಾದ ಒಂದು ಭೇದಗಳನ್ನು ನಮ್ಗೆ ತಿಳಿಸಿದ್ರಲ್ಲ, ಆ ಎಲ್ಲವ ಭೇದಗಳನ್ನು ನೀವು ತಿಳ್ಕೊಂಡು ಈ ಒಂದು ರಹಸ್ಯ ತತ್ವವನ್ನು ನೀವೇನದ ಬೋಧಿಸದೆ ಮಂದರಿಗೆ, ಅಂದ್ರೆ ಅಜ್ಞಾನಿಗಳಿಗೆ ಇದನ್ನು ನೀವು ತಿಳಿಸ್ಲಿಕ್ಕೆ ಹೋಗ್ಬೇಡ್ರಿ ಅಂತಕೊಂಡು ಹೇಳ್ತಾರೆ ಅವರು. ಅಂದ್ರೆ ಕೆಲವರು ಈ ತತ್ವವನ್ನು ಒಪ್ಪದೇ ಇರ್ತಕ್ಕಂಥವ್ರು ಇರ್ತಾರ, ಕೆಲವರು ಶಾಸ್ತ್ರಜ್ಞಾನಕ್ಕೆ ತಿಳ್ಕೊಳ್ಳುವ ಒಂದು ಯೋಗ್ಯತೆ ಅವ್ರಿಗೆ ಇರುವುದಿಲ್ಲ ಅಜ್ಞಾನಿಗಳಿಗೆ. ಆಮೇಲೆ ಯಾರಿಗಿದ್ರೊಳಗೆ ಆಸಕ್ತಿ ಇರುವುದಿಲ್ಲಲ್ಲ, ತಿಳ್ಕೊಬೇಕನ್ನೋ ಆಸಕ್ತಿ ಕೂಡ ಕೆಲವೊಬ್ರಿಗೆ ಇರುವುದಿಲ್ಲ, ಈ ತತ್ವವನ್ನು ಒಪ್ಪದೇ ಇರ್ತಕ್ಕಂಥವ್ರು ಇರ್ತಾರ. ಅಂಥ ಮಂದರಿಗೆ ನೀವೇನದ ಈ ರಹಸ್ಯವನ್ನ ತಿಳಿಸ್ಬೇಡ್ರಿ ಅಂತಿಕೊಂಡಿಲ್ಲ ಜಗನ್ನಾಥದಾಸರು ನಮ್ಗೆ ತಿಳಿಸಿಕೊಡ್ತಾರ. ನೀವು ಅಷ್ಟೇ ಅಲ್ಲದೆ ಸರ್ವತ್ರದಲ್ಲಿ ಚಿಂತಿಪ್ಪುದು, ನೀವೇನಾದ್ರು ಯಾರದನ್ನು ತಿಳ್ಕೊಬೇಕನ್ನೋ ಆಸಕ್ತಿ ಇರ್ತದ, ಈ ತತ್ವವನ್ನು ಒಪ್ಪ ಒಪ್ಪುವಂಥವರು ಎಲ್ಲರೂ ಕೂಡ ಏನದ ಈ ಭೇದವನ್ನು ನೀವು ಎಲ್ಲ ಕಡೆ ಇದನ್ನು ನೀವು ಚಿಂತನೆ ಮಾಡ್ರಿ ಅಂತಿಕೊಂಡಿಲ್ಲ ನಮ್ಗೆ ಹೇಳ್ತಾರ. ಹಿಂದಿನ ಏನು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ನುಡಿ ಒಳಗೆ ನಮ್ಗೆ ತಿಳಿಸಿಕೊಟ್ಟಿದಿಲ್ಲ, ಅದೇ ಒಂದು ತತ್ವವನ್ನು ನೀವೇನದ ಎಲ್ಲ ಕಡೆಯಲ್ಲೂ ಇದು ನೀವು ತಿಳಿಯುವ ಒಂದು ಪ್ರಯತ್ನವನ್ನು ಮಾಡ್ರಿ. ಪಂಚಭೇದ ತಾರತಮ್ಯವನ್ನು ಮತ್ತು ಜೀವರಾಶಿಗಳ ವೈವಿಧ್ಯತೆ ಏನದ, ಕ್ಷರ ಅಕ್ಷರ ವಿಲಿಂಗ ಸಲಿಂಗ ಸೃಜ ಅಸೃಜ, ಈ ರೀತಿ ಒಂದು ಜೀವರಾಶಿಗಳ ಭೇದ ಮತ್ತು ಪಂಚಭೇದ ತಾರತಮ್ಯ ಜ್ಞಾನ ಏನದ ನೀವು ಎಲ್ಲ ಕಡೆಯಲ್ಲೂ ಕೂಡ ಇದನ್ನು ತಿಳಿಯಿರಿ ಅಂತಿಕೊಂಡು ಒಂದು ಮಹತ್ವವಾದ ತತ್ವನ ನಮಗಿಲ್ಲೇ ತಿಳಿಸಿಕೊಡ್ತಾರ. ಅಂದ್ರೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ನುಡಿಗಳ ಒಂದು ಮುಂದುವರೆದ ಭಾಗ ಅಂತಲೇ ಹೇಳಬಹುದು. ಆದ್ರೆ ಇದನ್ನೇ ಇದ್ರೊಳಗೆ ಏನು ವಿಶೇಷ ಏನು ಹೇಳ್ತಾರಂದ್ರೆ, ಇದನ್ನು ನೀವು ಮಂದರಿಗೆ ಅಂದ್ರೆ ಯಾರಿಗೆ ಇದನ್ನು ಆಸಕ್ತಿ ಇರುವುದಿಲ್ಲ ಅವ್ರಿಗೆ ಈ ರಹಸ್ಯವನ್ನು ನೀವು ತಿಳಿಸ್ಬೇಡ್ರಿ ಅಂತಿಕೊಂಡು ಹೇಳ್ತಾರ. ಯಾಕಂದ್ರೆ ಹರಿಕಥಾಮೃತ ಸಾರ ಇದು ಸಂತರು ಸದಾ ಚಿತ್ತೈಸುವುದು ನಿಷ್ಠುರುಗಳಿಗೆ, ಮೂಢರಿಗೆ, ಪಂಡಿತ ಮಾನಿಪುರುಷನರಿಗೆ, ಅರಸಿಕರಿಗೆ ಇದನ್ನು ಪೇಳದಲೆ ನಿರುತ ಸದ್ಭಕ್ತಿಯಲ್ಲಿ ಆ ಪೂಜಿಸುವವರಿಗೆ ತಿಳಿಸುವುದು ಈ ರಹಸ್ಯ ಅಂತಿಕೊಂಡು ಒಂದು ಕಡೆ ಹೇಳ್ತಾರೆ ಹರಿಕಥಾಮಸಾರದೊಳಗೆ. ಅಂದ್ರೆ ಈ ಹರಿಕಥಾಮಸಾರದ ಏನದ ಕೆಲವೊಂದು ರಹಸ್ಯದಿಂದ ಕೂಡಿರ್ತಕ್ಕಂಥ ವಿಷಯದ, ಅದನ್ನು ನೀವೇನದ ಚಾಡಿಕೋರರಿಗೆ ಮತ್ತು ಅಜ್ಞಾನಿಗಳಿಗೆ ಮತ್ತು ಯಾರಿದ್ರೊಳಗೆ ಆಸಕ್ತಿ ಇರುವುದಿಲ್ಲ ಮತ್ತು ಅಹಂಕಾರ ಯಾರು ಇರ್ತದ ಅಂಥವ್ರಿಗೆ ನೀವೇನದ ಈ ಹರಿಕಥಾಮೃತ ಸಾರದ ರಹಸ್ಯವನ್ನು ತಿಳಿಸಬೇಡ್ರಿ ಅಂತಿಕೊಂಡು ಜಗನ್ನಾಥದಾಸರು ಒಂದು ಎರಡು ಮೂರು ಕಡೆ ಇದ್ರ ಈ ಒಂದು ವಿಷಯವನ್ನು ನಮ್ಗೆ ತಿಳಿಸಿಕೊಡ್ತಾರ. ಅದೇ ಒಂದು ವಿಷಯವನ್ನು ಇಲ್ಲೂ ಕೂಡ ತಿಳಿಸ್ತಾ ಈ ರೀ ಒಂದು ರಹಸ್ಯ ಏನದ, ಇದು ಮಹತ್ವವಾದ ತತ್ವ, ಇದು ಪಂಚಭೇದ ಜ್ಞಾನ, ಇದು ಮಹತ್ವವಾದ ತತ್ವದ ಈ ರಹಸ್ಯವನ್ನು ನೀವೇನದ ಮಂದರಿಗೆ ಮತ್ತು ಅಜ್ಞಾನಿಗಳಿಗೆ ತಿಳಿಸ್ಬೇಡ್ರಿ ಅಂತಿಕೊಂಡಿಲ್ಲ ದಾಸರು ನಮಗೊಂದು ಸಂದೇಶವನ್ನ ಕೊಡ್ತಾರ. ಮುಂದಿನ ಇಪ್ಪತ್ತಾರನೇ ನುಡಿಯೊಳಗ ಒಂದು ಬಹಳ ಮಹತ್ವವಾದ ವಿಷಯವನ್ನು ನಮಗೆ ತಿಳಿಸಿಕೊಡ್ತಾರ. ಯಾಕಂದ್ರೆ ಇದು ಭಾಗವತದಲ್ಲಿ ಬಂದಿರತಕ್ಕಂಥ ಒಂದು ವಿಷಯ. ಅಂದ್ರೆ ಭಗವಂತನ ಮೂಲ ರೂಪಕ್ಕೆ ಮತ್ತು ಅವತಾರ ರೂಪಗಳಿಗೆ ಭೇದ ಇಲ್ಲ ಅನ್ಲಿಕ್ಕೆ ಒಂದು ದೃಷ್ಟಾಂತ, ಒಂದು ದೀಪದ ದೃಷ್ಟಾಂತವನ್ನ ಕೊಟ್ಟು ನಮಗಿಲೆ ಭಗವಂತನ ಅವತಾರಗಳ ಮಹಿಮೆಯನ್ನು ನಮಗಿಲೆ ಈ ನುಡಿಯೊಳಗ ನಮಗಿಲೆ ದಾಸರು ತಿಳಿಸಿಕೊಡ್ತಾರ. ಅದು ಏನೆಂಬುದನ್ನು ನೋಡೋಣಂತ.
ದೀಪದಿಂ ದೀಪಗಳು ಪೊರಮಟ್ಟಾಪಣಾಲಯಗತ ತಿಮಿರಗಳ ತಾ ಪರಿಹರಗೈಸಿ ತದ್ಗತ ಪದಾರ್ಥ ತೋರ್ಪಂತೆ. ಸೌಪರ್ಣಿವರ ವಹನ ತಾ ಬಹುರೂಪನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ಇಲ್ಲಿ ಹೇಳ್ತಾರ, ದೀಪದಿಂ ದೀಪಗಳು ಪೊರಮಟ್ ಆಪಣಾಲಯಗತ ತಿಮಿರಗಳ ತಾ ಪರಿಹರಗೈಸಿ ತದ್ಗತ ಪದಾರ್ಥವ ತೋರ್ಪಂತೆ. ಅಂದ್ರ ದೀಪದಿಂದ ದೀಪದಿಂದ ದೀಪಗಳು ಪೊರಮಟ್ಟು ಒಂದು ಹೊರ ಬರ್ತದ. ಒಂದು ದೀಪದಿಂದ ಇನ್ನೊಂದು ದೀಪ ಹಚ್ತೀವಿ ನಾವು. ಒಂದು ಒಂದು ದೀಪದಿಂದ ನಾವು ಬೇಕಾದಷ್ಟು ದೀಪಗಳನ್ನು ಹಚ್ಚಬಹುದು, ಸಾವಿರಾರು ದೀಪಗಳನ್ನು ಹಚ್ಚಬಹುದು. ಒಂದು ದೀಪಗಳಿಂದ ಇನ್ನೊಂದು ದೀಪಗಳು ಹೊರಮಟ್ಟು ಹೊರಬಂದು ಅದರಿಂದ ದೀಪ ಹೊರಗ ಜ್ಯೋತಿ ಹೊರಗೆ ಬರ್ತದೆ, ಬೆಳಕು ಹೊರಗೆ ಬರ್ತದೆ. ದೀಪದಿಂದ ಹೊರಮಟ್ಟು ಅಂದ್ರೆ ಬೆಳಕು ಹೊರಗೆ ಬಂದು ಆಮೇಲೆ ಆಪಣಾಲಯಗತ, ಆಪಣ ಅಂತಂದ್ರೆ ಅಂಗಡಿ, ಆಲಯ ಅಂತಂದ್ರೆ ಮನೆ, ಅಂದ್ರೆ ಅಂಗಡಿ ಅಥವಾ ಮನೆ, ಅಲ್ಲಿ ಇರ್ತಕ್ಕಂಥ ಏನದ ಕತ್ತಲೆಗಳನ್ನ ಅದು ಏನದ ತೆಗಿತದ. ಕತ್ತಲೆ ದೀಪ ಏನಾಗ್ತದೆ, ಬೆಳಕೇನದ ಕತ್ತಲೆಯನ್ನ ಅದು ಪ ದೂರ ಮಾಡಿ ಅಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ನಮಗ ತೋರುವಂತೆ ಮಾಡ್ತದದು. ಅದಕ್ಕಿಲ್ಲ ಇದು ತಿಳ್ಕೊಬೋದು ನಾವು. ಏನಂದ್ರ ಈಗ ಒಂದು ದೀಪದಿಂದ ನಾವು ಅನೇಕ ಸಾವಿರಾರು ದೀಪಗಳನ್ನು ಹಚ್ತೀವಿ, ಆದ್ರೆ ಅಲ್ಲೇನದ ಮೂಲ ದೀಪಕ್ಕೆ ಏನಾದರೂ ವ್ಯತ್ಯಾಸ ಆಗ್ತದೇನೋ? ಏನೂ ವ್ಯತ್ಯಾಸ ಆಗೋದಿಲ್ಲ. ನೀವು ಒಂದು ದೀಪ ತೊಗೊಂಡು ಮುಂದೆ ಬೇಕಾದಷ್ಟು ದೀಪ ಹಚ್ಚಿದ್ರು ಮೊದಲೇ ದೀಪಕ್ಕೆ ಎಷ್ಟು ಪ್ರಕಾಶ ಇರ್ತದ ಅಷ್ಟೇ ಪ್ರಕಾಶ ಇರ್ತದ. ಆಮೇಲೆ ಉಳಿದ ದೀಪಗಳಿಗೂ ಕೂಡ ಏನದ ಅಷ್ಟೇ ಪ್ರಕಾಶ ಇರ್ತದ, ಅದರೊಳಗೆ ಏನೂ ವ್ಯತ್ಯಾಸ ಇರುವುದಿಲ್ಲ. ಇದನ್ನು ನಾವು ಭಾಗವತದ ಪ್ರಾರಂಭದೊಳಗೆ ಅದು ಹೇಳ್ತಾರ. ಅಂದ್ರೆ ಭಗವಂತನ ಅವತಾರ ನಮಗ ತಿಳಿಸ್ಬೇಕಾದ್ರೆ ಕೂಡ ಅಲ್ಲ ತೇಜೋರೂಪ ಅಂತಿಕೊಂಡಲ್ಲ ಭಾಗವತರ ವರ್ಣನೆಯನ್ನ ಮಾಡ್ತಾರ. ಅಂದ್ರೆ ಭಗವಂತ ಒಂದು ದೀಪದಿಂದ ಇನ್ನೊಂದು ದೀಪ ಹೆಂಗ ಉರಿತದ ಹಂಗ ಭಗವಂತ ಕೂಡ ಅನೇಕ ಅವತಾರಗಳನ್ನ ಮಾಡ್ತಾನ. ಮೂಲ ರೂಪಿಯಾಗಿರ್ತಕ್ಕಂಥ ನಾರಾಯಣ ಪದ್ಮನಾಭ ರೂಪ ಏನದ ತನ್ನಿಂದ ಅವನಿಂದ ಏನದ ಅನೇಕ ಅವತಾರಗಳು ಹೊರಹೊಮ್ಮತಾವ. ಆದ್ರೆ ಅವೆಲ್ಲವೂ ಕೂಡ ಏನದ ಯಾವಕ್ಕೂ ಭೇದ ಇಲ್ಲ. ಮೂಲ ರೂಪ ನಾರಾಯಣ ಹೆಂಗಿರ್ತಾನ ಹಂಗೆ ಉಳಿದ ಅವತಾರಗಳಲ್ಲೂ ಕೂಡ ಏನದ ಯಾವುದೇ ಭೇದ ಇರುವುದಿಲ್ಲ. ಹೆಂಗೆ ಒಂದು ದೀಪದಿಂದ ಇನ್ನೊಂದು ದೀಪಗಳ ಭೇದ ಇರುವುದಿಲ್ಲ, ಅಷ್ಟೇ ಪ್ರಕಾಶಮಾನವಾಗಿರ್ತಾವ. ಹಂಗ ಮೂಲ ರೂಪಿಯಾದ ನಾರಾಯಣನಿಂದ ಹೊರಹೊಮ್ಮಿರ್ತಕ್ಕಂಥ ಅನೇಕ ಅವತಾರಗಳು, ಮತ್ಸ್ಯಾದಿದ್ದ ಅವತಾರಗಳು, ಹತ್ತ ಅವತಾರಗಳು, ಆಮೇಲೆ ಅನೇಕ ಜ್ಞಾನಾನಂದ ರೂಪಗಳಾಗವ, ಕಪಿಲ, ಮಹಿದಾಸ, ಆಮೇಲೆ ಕ ವೃಷಭನಾಮಕ ಭಗವಂತ, ದತ್ತಾತ್ರೇಯ, ಹಿಂಗೆ ಅನೇಕ ಅವತಾರಗಳು ಬಂದವ, ವೇದವ್ಯಾಸರು, ಹಿಂಗೆ ಅನೇಕ ಅವತಾರಗಳು ರೂಪಗಳು ಏನು ಹೊರಹೊಮ್ಮುತ್ತಾವಲ್ಲ ಅವೆಲ್ಲವೂ ಕೂಡ ಏನದ ಮೂಲ ರೂಪ ನಾರಾಯಣನಿಂದ ಅಭಿನ್ನವಾಗ್ಯಾವ. ಮೂಲ ರೂಪಿ ನಾರಾಯಣನಿಗೆ ಎಷ್ಟು ಒಂದು ಆ ಎಷ್ಟು ಒಂದು ಭಗವಂತ ಹೆಂಗೆ ಯಾವ ರೂಪದಿಂದ ಇದ್ದಾನ, ಯಾವ ಗುಣಗಳಿಂದ ತುಂಬ್ಯಾನ, ಅದೇ ರೂಪ ಗುಣಗಳು ಕೂಡ ಏನದ ಇತರ ಅವತಾರಗಳಲ್ಲಿಯೂ ಕೂಡ ಇರ್ತದ. ಯಾವುದೇ ರೂಪಗಳಿಗೆ ಏನದ ಯಾವತ್ತೂ ಕೂಡ ಏನದ ಭೇದ ಚಿಂತನೆಯನ್ನ ಮಾಡಬಾರ್ದು. ಯಾವ ಭಗವಂತನ ರೂಪಗಳಲ್ಲಿ ನಾವು ಅವತಾರಗಳಲ್ಲಿ ಭೇದ ಚಿಂತನೆಯನ್ನ ಮಾಡಿದ್ರೆ ಅವರು ದೈತ್ಯರಿಗೆ ಸಮ ಅಂತಿಕೊಂಡು ನಮ್ಗೆ ದೈತ್ಯ ತಾರತಮ್ಯ ಸಂಧಿಯೊಳಗೆ ನಮ್ಗೆ ಜಗನ್ನಾಥದಾಸರು ತಿಳಿಸಿಕೊಡ್ತಾರ. ಇದಕ್ಕೆ ಇನ್ನೂ ಒಂದು ಉದಾಹರಣೆ ಏನು ಹೇಳ್ತಾರಂತಂದ್ರ ಹದಿನೈದನೇ ಸಂಧಿಯೊಳಗೆ ಹೇಳ್ತಾರಲ್ಲಿ, ಉದದಿಯೊಳಗೆ ಊರ್ಮಿಗಳು ತೋರ್ಪಂದದಲ್ಲಿ ಹಂಸೋದ್ಗೀತ ಹರಿ ಹಯವದನ ಕೃಷ್ಣಾದ್ ಅಮಿತ ಅವತಾರಗಳು ನಿತ್ಯದಲ್ಲಿ ಪದುಮನಾಭನಳು ಇರುತ್ತೇವು ಸರ್ವದ ಸರ್ವಗತ ಪ್ರಾಣಿಗಳು ಹೃದ್ಗ ಹೃದ್ಗ ಹೃದಯಗತ ಪ್ರಾ ರೂಪಗಳು ಅಂತಕೊಂಡು ಹೇಳ್ತಾರೆ. ಅಂದ್ರೆ ಉದದಿಯೊಳಗೆ ಊರ್ಮಿಗಳು ತೋರ್ಪಂದದಲ್ಲಿ ಅಂದ್ರೆ ಈಗ ಸಮುದ್ರದೊಳಗ ತೆರೆಗಳ ಬರ್ತಿರ್ತಾವ. ಸಮುದ್ರದೊಳಗ ತೆರೆಗಳ ಬರೋ ಹೊತ್ನ್ಯಾಗ ಅವು ಸಮುದ್ರದಿಂದ ತೆರೆಗಳು ಹೊರಗೆ ಬರ್ತಿರ್ತಾವ. ಅಂದ್ರೆ ಸಮುದ್ರದೊಳಗೆ ನೀರೇನಿರ್ತದ, ನೀರಿನ ಒಂದು ಭಾಗನ ಏನದ ತೆರೆಗಳಾಗಿರ್ತಾವಲ್ಲಿ. ಅಂದ್ರ ನೀರಿಗೂ ಮತ್ತು ತೆರೆಗಳಿಗೆ ಏನದ ಯಾವುದೇ ವ್ಯತ್ಯಾಸ ಇಲ್ಲ. ನೀರಿನ ಒಂದು ಭಾಗನ ಏನದ ತೆರೆಗಳಾಗಿರ್ತಾವ. ಹಂಗ ಹಂಸೋದ್ಗೀತ ಹರಿ ಹಯವದನ ಕೃಷ್ಣಾತ್ ಅಮಿತ ಅವತಾರಗಳು ನಿತ್ಯದಲ್ಲಿ ಪದುಮನಾಭನಗಳು ಇರುತ್ತಿವು ಸರ್ವದ ಸರ್ವದ ಹೃದ್ಗತ ಪ್ರಾ ಹೃದಯ ರೂಪಗಳು ಅಂತಕೊಂಡು ಹೇಳ್ತಾರ. ಅಂದ್ರ ಎಲ್ಲ ಅವತಾರಗಳು ಏನದ ಹಂಸ ಹಯವದನ ಹರಿ ಹಿಂಗ ಅವತಾರಗಳು ರಗಡವ. ಹಂಸೋದ್ಗೀತ ಹರಿ ಹಯವದನ ಉದ್ ಉದ್ಗೀತ ನಾಮಗಳು ಅಂತಂದ್ರ ಉದ್ಗೀತಾದಿ ಏಳು ರೂಪಗಳು ಬರ್ತಾವಲ್ಲೇ. ಆ ಪಂಚ ಸಾಮರೂಪಗಳು ಅಂತಕೊಂಡು ಕರೀತಾರ ಅವ್ರಿಗೆ. ಸಾಮರೂಪಗಳು, ಉದ್ಗೀತ ಅಂತಕೊಂಡು ಪ್ರತಿಹಾರ, ಆಮೇಲೆ ಹಿಂಗ ಏಳು ಸಾಮರೂಪಗಳು ಬರ್ತಾವ. ಅವು ಏಳು ಸಾಮರೂಪಗಳಾಗ್ಲಿ ಮತ್ತು ಪಂಚ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಹಿಂಗ ಪಂಚರೂಪಗಳು. ಇವೆಲ್ಲ ರೂಪಗಳು ಏನವ ಏನದ ಭಗವಂತನಿಂದ ಅಭಿನ್ನವಾಗ್ಯಾವ. ಅಂದ್ರೆ ಯಾವತ್ತೂ ಅವಕ್ಕೇನದ ಅವು ಭೇದ ಇಲ್ಲ. ಮೂಲ ರೂಪಕ್ಕೂ ಮತ್ತು ಈ ಎಲ್ಲ ಅವತಾರ ರೂಪಗಳಿಗೂ ಭೇದ ಇಲ್ಲ. ಅದೇ ರೀತಿ ಏನದ ಎಲ್ಲ ಹೃದಯಗತ ರೂಪಗಳು ಅಂದ್ರೆ ಎಲ್ಲರ ಜೀವರಾಶಿಗಳಿಗೂ ಏನಂದ ಭಗವಂತ ಬಿಂಬನಾಗಿದ್ದಾನ. ಆ ಬಿಂಬ ರೂಪಕ್ಕೂ ಕೂಡ ಏನದ ಯಾವುದೇ ವ್ಯತ್ಯಾಸ ಇಲ್ಲ. ಮೂಲ ರೂಪಿಯಾದ ನಾರಾಯಣನಿಗೂ ನಮ್ಮ ಹೃದಯದಲ್ಲಿರ್ತಕ್ಕಂಥ ಬಿಂಬ ರೂಪನಿಗೂ ಕೂಡ ಯಾವುದೇ ವ್ಯತ್ಯಾಸ ಇಲ್ಲ. ಅದು ಕೂಡ ಒಂದು ಭಗವಂತನ ಒಂದು ಅವತಾರ ರೂಪನಂತೆ ನಾವು ತಿಳ್ಕೋಬೇಕು. ಅಂದ್ರೆ ಭಗವಂತನ ಅವತಾರಗಳಿಗೆ ರೂಪಗಳಿಗೆ ಅವತ್ತು ಭೇದ ಚಿಂತನೆಯನ್ನ ಮಾಡಬಾರ್ದು ಅಂತಕೊಂಡು ಈ ರೀತಿ ದಾಸರು ನಮ್ಗೆ ಸಾಕಷ್ಟು ಕಡೆ ಉದಾಹರಣೆಗಳನ್ನ ಕೊಡ್ತಾರೆ. ಈ ಸಮುದ್ರದ ತೆರೆಗಳ ಉದಾಹರಣೆಯನ್ನ ಕೊಡ್ತಾರೆ, ಇಲ್ಲಿ ದೀಪಗಳ ಉದಾಹರಣೆಯನ್ನು ಕೂಡ ನಮ್ಗೆ ದಾಸರು ಕೊಡ್ತಾರೆ. ಇದು ನಮ್ಮ ಭಾಗವತ ತಾತ್ಪರ್ಯದೊಳಗೂ ಕೂಡ ಅದನ್ನ ನಮ್ಗೆ ಶ್ರೀ ಮಧ್ವಾಚಾರ್ಯರು ಕೂಡ ಇದೊಂದು ಭಗವಂತನ ಪ್ರಾದುರ್ಭಾವ ರೂಪಗಳ ಬಗ್ಗೆ ಇವು ದೀಪದ ಉದಾಹರಣೆಯನ್ನು ಕೊಟ್ಟು ನಮಗಲ್ಲೇ ತಿಳಿಸಿಕೊಡ್ತಾರ. ಹಂಗ ಭಗವಂತನ ಹೆಂಗ ಒಂದು ದೀಪದಿಂದ ಅನೇಕ ದೀಪಗಳು ನಾವು ಬೆಳಗಿಸ್ತೀವಿ, ಹಂಗ ಭಗವಂತನ ಮೂಲ ರೂಪದಿಂದ ಅನೇಕ ರೂಪಗಳು ಕೂಡ ಹೊರಹೊಮ್ಮತಾವ, ಬರ್ತಾವ. ಅವು ಸಂದರ್ಭಕ್ಕೆ ಅನುಸಾರವಾಗಿ ಭಗವಂತ ಅವತಾರಗಳನ್ನ ಮಾಡ್ತಾನ ಅಂತಕೊಂಡು ನಮ್ಗಿಲ್ಲಿ ದಾಸರು ತಿಳಿಸಿಕೊಡ್ತಾರ. ಆ ಪ ತಿಮಿರಗಳ ತಾಪರಿಹರಗೈಸಿ ತದ್ಗತ ಪದಾರ್ಥ ತೋರ್ಪಂತೆ ಸೌಪರ್ಣಿ ವರವಹನ. ಇಲ್ಲಿ ಸೌಪರ್ಣಿ ವರವಹನ ಅಂತಂದ್ರ, ಸೌಪರ್ಣಿ ಅಂತಂದ್ರ ಗರುಡ ದೇವರ ಪತ್ನಿ ಆಕಿ ಸೌಪರ್ಣಿ. ಗರುಡ ದೇವರ ಪತ್ನಿ ಆಗಿರ್ತಕ್ಕಂಥ ಸೌಪರ್ಣಿ ವರ, ಸೌಪರ್ಣಿಯ ಗಂಡನಾಗಿರ್ತಕ್ಕಂಥ ಗರುಡ ದೇವರು, ಅಲ್ಲಿ ಗರುಡ ದೇವನನ್ನೇ ವಾಹನವಾಗಿ ಹೊಂದಿರುವಂಥವರು ಭಗವಂತ ಅಂತಿಕೊಂಡು ಹೇಳ್ತಾರೆ. ಭಗವಂತನಿಗೆ ಸೌಪರ್ಣಿ ವರವಾಹನ ಅಂತಿಕೊಂಡಿಲ್ಲ ಶಬ್ದವನ್ನ ಪ್ರಯೋಗ ಮಾಡಿ ವರ್ಣನೆಯನ್ನ ಮಾಡ್ತಾರೆ ದಾಸರು. ಆಮೇಲೆ ಸೌಪರ್ಣಿ ವರವಾಹನತ ಬಹುರೂಪನಾಮದಿ, ಹಿಂಗೇನದ ಅನೇಕ ಹೆಸರುಗಳಿಂದ ಅನೇಕ ರೂಪಗಳಿಂದ ಏನದ ಭಗವಂತ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು, ಎಲ್ಲ ಕಡೆನೂ ವ್ಯಾಪಿಸಾನಂತ ಭಗವಂತ. ಅಲ್ಲಿ ಅಣುರೇಣು ತೃಣ ಕಾಷ್ಟಗಳಲ್ಲಿ ಕೂಡ ಪರ್ಯಂತ ಭಗವಂತ ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಿಸಿದ್ದಾನ. ಅದಕ್ಕೆ ಪ್ರಹ್ಲಾದನಿಗೆ ಪ್ರಹ್ಲಾದನ ಭಕ್ತಿಯನ್ನು ನಾವು ಹಿಂದೆ ಕೇಳಿದ್ವಿ. ಪ್ರಹ್ಲಾದ ಎಲ್ಲ ಕಡೆಯಲ್ಲೂ ಕೂಡ ನಾವು ಭಗವಂತನನ್ನ ಕಂಡಿರುವಂಥವನು. ಅದಕ್ಕೆ ಎಲ್ಲ ಕಡೆ ಭಗವಂತ ಇದ್ದಾನ ಅಂತಿಕೊಂಡು ಅಷ್ಟು ಖಡಾಖಂಡಿತವಾಗಿ ಪ್ರಹ್ಲಾದ ಹೇಳ್ತಾನಂದ್ರ ಅವೆಲ್ಲ ಕಡೆಯಲ್ಲೂ ಕೂಡ ನಾವು ಭಗವಂತನ ಕಂಡಿರ್ತಕ್ಕಂಥ ಮಹಾನುಭಾವರು ಪ್ರಹ್ಲಾದರಾಜರು. ಅದಕ್ಕೆ ಬಹುರೂಪನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೆ. ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಏನದ ಭಗವಂತ ತನ್ನ ಮಹಿಮೆಯನ್ನ ತೋರಿಸ್ತಾನ ಅಂತಿಕೊಂಡು ಇಲ್ಲಿ ಹೇಳ್ತಾರ. ಇದನ್ನೇ ಶ್ರೀ ಕಾಖಂಡಕಿ ಮಹಿಪತಿ ದಾಸರು ಕೂಡ ಒಂದು ಪದ್ಯದೊಳಗ ವರ್ಣನೆಯನ್ನ ಮಾಡ್ತಾರ. ಭಗವಂತನ ಅವತಾರ ಹೆಂಗವ ಅನ್ಲಿಕ್ಕೆ ಅವ್ರು ವರ್ಣನೆಯನ್ನ ಮಾಡ್ತಾರ. ಅವತಾರ ಹರಿಯ ವಿವರಿಸ ಬ್ರಹ್ಮಗಳಿಗಳವಲ್ಲ, ಅವತಾರ ಹರಿಯ ವಿವರಿಸ ಬ್ರಹ್ಮಗಳಿಗಳವಲ್ಲ, ಸುರಿವಾ ಮಳೆ ಹನಿ ಎಣಿಸಲು ಬಹುದು, ಸುರಿವಾಮ ಸುರಿವಾ ಮಳೆ ಹನಿ ಎಣಿಸಲು ಬಹುದು, ಧರಣಿಯ ರಜ ಕಣಗಣಿಸಬಹುದು, ಪರಮಾಣು ವರವೆಣಿಸಬಹುದು, ಅವತಾರ ಹರಿಯ ವಿವರಿಸೆ ಬ್ರಹ್ಮಗಳಿಗಳವಲ್ಲ. ತಾರೆಯ ಲೆಕ್ಕವ ಹಿಡಿಯಲು ಬಹುದು, ನೀರಸ್ವಿಯ ಮಾಪವ ಮಾಡಬಹುದು, ಮೇರುಗಿರಿ ತೂಗಿ ನುಡಿಯಬಹುದು, ಅವತಾರ ಹರಿಯ ವಿವರಿಸೆ ಬ್ರಹ್ಮಗಳಿಗಳವಲ್ಲ. ಅನಂತ ಗುಣಗಣ ನಿಲಯನು ಎನಿಸಿ ಘನಗುರು ಮಹಿಪತಿ ಅವತರಿಸಿ, ಅನುಚರರ ಹೊರೆವನು ಕರುಣಿಸಿ, ಅವತಾರ ಹರಿಯ ವಿವರಿಸೆ ಬ್ರಹ್ಮಗಳಿಗಳವಲ್ಲ.
ಹೇಳ್ತಾರಲ್ಲೇ, ಭಗವಂತನ ಅವತಾರವನ್ನು ವಿವರಣೆ ಮಾಡ್ಲಿಕ್ಕೆ ಬ್ರಹ್ಮಾದಿಗಳಿಗೆ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ಅಂತಕೊಂಡು ಹೇಳ್ತಾರ. ನಾವು ಭೂಮಿ ಮೇಲೆ ಇರ್ತಕ್ಕಂಥ ಧೂಳಿನ ಕಣಗಳನ್ನು ಎಣಿಸಬಹುದು, ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳನ್ನು ಕೂಡ ಎಣಿಸಬಹುದು, ಆದ್ರೆ ಭಗವಂತನ ಅವತಾರಗಳನ್ನ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಿಕೊಂಡು ಮಹಿಪತಿ ದಾಸರು ಈ ಒಂದು ಪದ್ಯದೊಳಗ ಭಗವಂತನ ಅವತಾರಗಳ ವರ್ಣನೆಯನ್ನ ಮಾಡ್ತಾರ. ಭಗವಂತ ತನ್ನ ಸಂದರ್ಭಕ್ಕೆ ಅನುಸಾರವಾಗಿ ಕಾಲಾನುಸಾರವಾಗಿ ಕಾಲನಾಮಕನಾಗಿರ್ತಕ್ಕಂಥ ಭಗವಂತ ಎಲ್ಲ ಕಾಲಗಳಲ್ಲಿಯೂ ಕೂಡ ಒಂದೊಂದು ರೂಪದಿಂದ ಅವತಾರ ಮಾಡಿ ತನ್ನ ಮಹಿಮೆಯನ್ನು ನಮ್ಗೆ ತೋರಿಸ್ತಾನ. ಆದ್ರೆ ಅದನ್ನ ತಿಳ್ಕೊಳ್ಳೋ ಶಕ್ತಿ ನಮ್ಮಂತ ಅಜ್ಞಾನಿಗಳಿಗೆ ಇರುವುದಿಲ್ಲ ಅಂತ ಹೇಳ್ತಾರೆ. ಯಥೇಷ್ಟ ಮಹಿಮೆ ತೋರ್ಪ ತಿಳಿಸದಲೆ ಅಂತಕೊಂಡು ಹೇಳ್ತಾರೆ. ಅವನ್ನ ತಿಳಿಸಿ ಕೊಡುದಿಲ್ಲ, ಅದನ್ನ ತಿಳ್ಕೊಳ್ಳೋರು ಮಹಾನುಭಾವರಾಗರು ಜ್ಞಾನಿಗಳು ಮಾತ್ರ ಏನದ ಭಗವಂತನ ಸರ್ವತ್ರ ಚಿಂತನೆಯನ್ನ ಮಾಡುವಂಥವ್ರು ಒಂದು ಮಹಾನುಭಾವರು ಇರ್ತಾರ. ಆದ್ರೆ ಸಾಮಾನ್ಯ ಜನರಿಗೆ ಏನದ ಭಗವಂತನನ್ನು ಈ ರೀತಿ ಎಲ್ಲಾ ಕಡೆ ಒಂದು ತಿಳ್ಕೊಳ್ಳೋ ಕಡೆ ಸಾಧ್ಯ ಇಲ್ಲ ಅಂತಕೊಂಡು ಹೇಳ್ತಾರ. ಯಾಕಂದ್ರೆ ಉದ್ಧವ ಕೃಷ್ಣನಿಗೆ ಸಂವಾದದೊಳಗ ಉದ್ಧವ ಕೇಳ್ತಾನಂತ ನಿಜವಾದ ಸಾಧಕರ ಲಕ್ಷಣ ಯಾವ್ದಂದ್ರ ಕೃಷ್ಣ ಹೇಳ್ತಾನ, ಯಾರು ಎಲ್ಲಾ ಕಡೆಯಲ್ಲೂ ಕೂಡ ನನ್ನನ್ನ ಕಾಣುವ ಒಂದು ಹಂತಕ್ಕೆ ಹೋಗ್ತಾರ ಆವಾಗ ಅವರು ನಿಜವಾದ ಸಾಧಕರು ಅಂತಕೊಂಡು ಹೇಳ್ತಾರ. ಆಗ ಅಂತ ಒಂದು ಸಾಧ್ಯತೆ ಯಾರಿಗಂತಂದ್ರ ಕೇವಲ ಜ್ಞಾನಿಗಳಿಗೆ ಮಹಾನುಭಾವರಿಗೆ ಮಾತ್ರ ಅದು ಸಾಧ್ಯ ಅಂತಕೊಂಡು ಹೇಳ್ತಾರ. ಮಹಿಪತಿ ದಾಸರು ತಮ್ಮ ಅನೇಕ ಪದ್ಯಗಳಲ್ಲೂ ಕೂಡ ಅವರು ತಮ್ಮ ವರ್ಣನ ಭಗವಂತನ ತಾವು ಹೆಂಗ ಕಂಡ್ರು ಅನ್ನೋ ವರ್ಣನೆ ಮಾಡುವ ಹೊತ್ನಾಗ ಹೇಳ್ತಾರ. ಅಹ್ ಜನವನ ವಿಜನ ಸು ಕುಜನ ರೂಳ ಅಂತಕೊಂಡು ಹೇಳ್ತಾರ. ಎಲ್ಲಾ ಕಡೆನೂ ಕೂಡ ಅವರನ್ನ ಭಗವಂತನನ್ನ ಕಂಡವರು ಅಂತಕೊಂಡು ಮಹಿಪತ್ ದಾಸರ ಬಗ್ಗೆ ಆ ಸಾಕಷ್ಟು ಪದ್ಯಗಳು ನಾವು ನೋಡ್ತೀವಿ. ಯಾಕಂದ್ರೆ ಅವ್ರ ಜ್ಞಾನಿಗಳು ಎಲ್ಲಾ ಕಡೆನೂ ಕೂಡ ಭಗವಂತನ ಕಂಡಂತವ್ರು. ಅದಕ್ಕೆ ಅಂಥವ್ರಿಗೆ ಮಾತ್ರ ಅದು ಸಾಧ್ಯದ. ಆದ್ರ ಸಾಮಾನ್ಯ ಜನರಿಗೆ ಅದು ಸಾಧ್ಯ ಆಗುದಿಲ್ಲ. ಆ ಒಂದು ತಿಳಿಯುವ ಪ್ರಯತ್ನವನ್ನು ಕೂಡ ನಾವು ಭಗವಂತನ ಪ್ರಯತ್ನವನ್ನ ಮಾಡಬೇಕು. ಸಕಲರಲ್ಲಿಯೂ ಕೂಡ ಸಕಲ ಪದಾರ್ಥಗಳಲ್ಲಿಯೂ ಕೂಡ ಭಗವಂತ ಇದ್ದಾನ, ನಮ್ಮ ದೇಹದೊಳಗೂ ಕೂಡ ಭಗವಂತ ಎಲ್ಲ ಇದ್ದು ಕರ್ಮಗಳನ್ನ ನಮ್ಮ ಕಡೆಯಿಂದ ಮಾಡಿ ಮಾಡಿಸ್ತಾನ. ಈ ಒಂದು ಅನುಸಂಧಾನವನ್ನ ತಿಳ್ಕೋತ ಹೋದಿವಿ ಅಂದ್ರೆ ನಮಗನ ಸರ್ವತ್ರ ಭಗವಂತನ ವ್ಯಾಪ್ತತ್ವ ಚಿಂತನೆಯನ್ನ ಮಾಡೋದೇನದ ನಿಜವಾದ ಒಂದು ಸಾಧನೆ. ಅದಕ್ಕೆ ಆ ಒಂದು ಮ ಸಂದೇಶವನ್ನು ನಮಗಿಲ್ಲಿ ಜಗನ್ನಾಥದಾಸರು ಮಾಡಿಕೊಡ್ತಾರ. ಈ ಒಂದು ನುಡಿಯ ಸಾರಾಂಶ ಅಂದ್ರೆ ಭಗವಂತನದ ಒಂದು ರೂಪದಿಂದ ಮೂಲ ರೂಪನಾಗಿರ್ತಕ್ಕಂಥ ನಾರಾಯಣನಿಂದ ಅನೇಕ ರೂಪಗಳು ಹೊರಹೊಮ್ಮುತ್ತಾವ. ಅವೆಲ್ಲ ಎಲ್ಲಾ ಕಡೆನೂ ಕೂಡ ಭಗವಂತ ಅನೇಕ ಹೆಸರುಗಳಿಂದ ಅನೇಕ ರೂಪಗಳಿಂದ ವ್ಯಾಪ್ತನಾಗಿರ್ತಾನ. ಆದ್ರೆ ಅದನ್ನ ಸಾಮಾನ್ಯ ಜನರಿಗೆ ಅದನ್ನ ತಿಳಿಸಿ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ ಅಂತಕೊಂಡು ಹೇಳ್ತಾರ. ಈಗ ಯಶೋಧ ದೇವಿಗೆನೆ ಸ್ವತಃ ಕೃಷ್ಣ ಪರಮಾತ್ಮನೇ ಮಗನಾಗಿದ್ರು ಕೂಡ ಕೆಲವೊಂದು ಕಡೆ ಆಕೆಗೆ ಕೃಷ್ಣ ಭಗವಂತ ಅನ್ನು ಕೂಡ ಆಕೆಗೆ ಆ ಮೋಹ ಬರ್ತಿತ್ತು, ಮಗ ಅಂತಕೊಂಡು ಮೋಹ ಬರ್ತಿತ್ತು ಅಂತ ಆಕೆಗೆ. ಅದ ಕೃಷ್ಣ ಭಗವಂತ ಅನ್ನೋದು ಜ್ಞಾನ ಆಕೆಗೆ ಕೆಲವೊಂದು ಕಡೆ ಆಕೆಗೆ ಬರ್ತಿದ್ದಿಲ್ಲ ಅಂತ. ಭಗವಂತ ಒಮ್ಮೆ ಒಮ್ಮೆ ಮನಸ್ಸಿರ್ತದ ಆಕೆಗೆ ಭಗವಂತ ಅಂತಕೊಂಡು ಅದ್ರ ಕ್ಷಣಾರ್ಧದೊಳಗೆ ಮತ್ತೇನಾದ್ರು ಭಗವಂತ ಅದು ಮರೆಸಿ ಬಿಡ್ತಿರ್ತಾನ.
ಅಂತ ಆಕೆಗೆ. ಮತ್ತ ಇವನ ಸ ಕೇವಲ ನನ್ನ ಮಗ ಅಂತಿಕೊಂಡು ಮಾತ್ರ ಆಕೆ ತಿಳ್ಕೊತಿರ್ತಾಳಂತ. ಹಂಗ ಭಗವಂತ ತಾ ತಿಳಿಸುದಿಲ್ಲವ, ಅದರ ಆ ಜ್ಞಾನವನ್ನ ಭಗವಂತನೇ ನಮಗ ಕೊಟ್ಟು ಅನುಗ್ರಹ ಮಾಡಬೇಕು. ಆ ಭ ಆ ಜ್ಞಾನವನ್ನು ನಮ್ಗೆಲ್ಲರಿಗೂ ಭಗವಂತ ಕೊಟ್ಟು ಅವನ ಚಿಂತನೆ ನಮಗ ಸರ್ವತ್ರ ಕೂಡ ಚಿಂತನೆಯನ್ನ ಮಾಡುವಂಥ ಜ್ಞಾನವನ್ನ ಭಗವಂತ ನಮ್ಗ ಕರುಣಿಸ್ಲಿ ಅಂತಿಕೊಂಡೆಲ್ಲ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸೇವೆ ನಾನೆಲ್ಲ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬ ಮೂರ್ತಿ ಪ್ರೀತಂ ಪ್ರೀತೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು. ಅಹಂ ಕರ್ತ ಹರಿ ಕರ್ತ ನಹಂ ಕರ್ತ ಹರಿ ಕರ್ತ.